ಈ ಮನೆ ಆಗಿರೋದ್ಗೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀನಿ ಹೋಗು ಎಲ್ಲ ಕಡೆ ನೋಡ್ಕೋ ಏನೇನಿದೆ ಆಹಾ ಆಹಾ ಅಯ್ಯೋ ದೇವ್ರಿಂಗ್ರಿ ಫೈವ್ ಸ್ಟಾರ್ ಹೋಟೆಲ್ ಜೂಟ್ ರೂಮ್ ತರ ಇದೆ ಮನೆ ಇದನ್ ಇಪ್ಪತ್ ನಾನು ಹ್ಮ್ ಹ್ಮ್ ಮಾಡ್ತೀನಿ ಅಯ್ಯ ವಿ ಪಿ ರಾವ್ ವಿ ಪಿ ರಾವ್ ಅವರೇ ಸ್ ಈಗ ನೀವು ಮನೆ ಗುಡ್ಡಲ್ಲಿ ಮನೆ ಅಂದ್ರಲ್ಲ ಆ ಶಿವನ್ ದೇವಸ್ಥಾನದ ಪಕ್ಕದ ಬಿದ್ದಿ ದಾಟಿ ಪೊಲೀಸ್ ಸ್ಟೇಷನ್ ಬ್ಯಾಕ್ ಸೈಡ್ ಸೈಡಿರೋ ಅಪಾರ್ಟ್ಮೆಂಟ್ ಇಲ್ಲಿ ಫೋರ್ತ್ ಫ್ಲೋರಲ್ಲಿರೋ ಫ್ಲ್ಯಾಲ್ಲಿರೋ ಡೂಪ್ಲೆಕ್ಸ್ ಮನೆ ಅದೇನಾ ಸರ್ ಅದೇ ಅಲ್ವಾ ಇಷ್ಟು ಚೆನ್ನಾಗಿದೆ ಅಲ್ಲ ಸರ್ ಮನೆ ಇದನ್ನ ಇಷ್ಟು ಜೀಪಾಗಿ ಮಾರ್ತೀನಿ ಅಂತಾರಲ್ಲ ಸರ್ ಇಲ್ಲಿ ನಿಜ್ವಾಗಲೂ ದೆವ್ವ ಐತಾ ಹಾಂ ಇದೆ ಇದೆ ಅಣಯಾ ಇದೆ ಅಣ್ಣ ಯಾಕೆ ಅಷ್ಟು ಚುರ ಕಿಸ್ದೆ ಏನಿಲ್ಲ ನಿಂಗೆ ಮನೆ ಇಷ್ಟ ಆಯ್ತಾ ತುಂಬಾ ಇಷ್ಟ ಆಯ್ತಾಳೆ ಅಯ್ಯ ಚಿಕ್ಕ ಡೌಟು ಏನು ಈ ಮನೆಯಾಗಿರೋ ವಸ್ತು ಎಲ್ಲಾ ನಮಗೆ ಕೊಡ್ಬಿಡತಾರ ಈ ಮನೆಯಲ್ಲಿರೋ ಕಸ ಕಡ್ಡಿ ಹಾಳು ಮೂಳು ಎಲ್ಲ ನಿಂದೆ ನೀನೆ ಉಪಯೋಗಿಸ್ಕೋ ನೀ ಇಟ್ಕೋ ಅಣಯ ಸಿನಿಮಾ ತೋರಿಸತಾರಲ್ಲ ಮನೆ ಅಂಗಿದ್ದೆ ಅಣಾ ಇವನ ಅಜ್ಜಿ ನಿನಗೆ ಸಿನಿಮಾ ತೋರಿಸುತ್ತೆ ಗೊತ್ತಾಗುತ್ತೆ ಆ ಏನ ಅಣಯ ಆ ಏನಿಲ್ಲ ಈ ಮನೆ ನಿನಗೆ ಕರೆಕ್ಟಾಗಿ ಸೆಟ್ ಆಗ거든 ನಿನಗೆ ಆ ಯಾರು ಯಾರೋ ವಾಸ ಇದ್ದಂಗೆ ಈ ಮನೆ ಇಷ್ಟು ನೀಟಾಗಿ ಇದಿರ ಅಣಯ ಅಣಯ ಆವಾಗ್ಲಿಲ್ಲ ಒಟ್ ವಟ್ಟ ಅಂತ ಮಾತಾಡಿ ಅವಾಗ ಯಾಕ್ ಮಾತಾಡ್ತಿಲ್ಲ ಅಂದ್ರೆ ಕೆಲಸದೋಳು ಕೆಲಸದೋಳು ಬಂದು ಎಲ್ಲ ನೀಟಾಗಿ ಗುಡಿಸಿ ಸಾರ್ಸಿ ರೆಡಿ ಮಾಡಿದಾಳೆ ಅಂತ ಅದಕ್ಕೆ ಮನೆ ಇಷ್ಟ್ ನೀಟಾಗಿದೆ ಇನ್ನೊಂದ್ ಸರಿ ನೋಡ್ಬಿಡ್ತಾ ನೋಡಕೋ ಹಾ ಎಲ್ಲ ನೋಡ್ಕ ನೋಡ್ಬಿಡ್ಲಾ ಎಲ್ಲ ನೋಡ್ಕಣ ನೋಡುದ್ಯಾ ಹೆಂಗಿದೆ ಸೂಪರ್ ಅಣ್ಣ ಚಿಕ್ಕ ಡೌಟ್ ಅಣ್ಣ ಮತ್ತೆ ಕೇಳ್ತಿದ್ರಿ ಅಂತ ಬೇಜಾರ್ ಮಾಡ್ಕೋಬೇಡ ತಿರ್ಗಾ ಏನೋ ನಿಂದು ಈ ಮನೆ ಜೊತೆ ಈ ವಸ್ತುನೆಲ್ಲ ನಾನು ಕೊಟ್ಬಿಡ್ತಾರಲ್ಲ ಈ ವಸ್ತು ಎಲ್ಲಾನು ಕುರ್ಚಿ ಟಿವಿ ಟೇಬಲ್ ಟೀಪಾಯಿ ಸೋಫಾ ಡೈನಿಂಗ್ ಟೇಬಲ್ ಎಲ್ಲ ನಿಂದೆ ಎಲ್ಲ ನಿಂದೆ ಇಟ್ಕೋ ಹೋಗಿಸ್ಟ್ರೇಷನ್ ಮಾಡಿ ನಡಿ ನಡಿ ನಾನು ಹೇಳ್ತೀನಿ ನಡಿ ತುಂಬಾ ಸಂತೋಷವಾಗಿದ್ಯಾ ನಿಮ್ ದಯಿಂದ ನಾನು ನನ್ ಮಗ ರಾಜಕೀಯ ಪ್ರವೇಶ ಮಾಡಿ ಚಕ್ರ ತೀರ್ಸ್ತಾ ಇದೀವಿ ಹೇಳಿದ್ದೆ ಅಲ್ವಾ ನರ ಎಷ್ಟು ಶಕ್ತಿಯುತವಾದದ್ದು ಅಂತ ಹೌದ್ ಬಾಬಾ ಹ್ಮ್ ಹೇಳು ಹೇಳು ನನಗೆ ಚಿಕ್ಕ ಅನುಮಾನ ಬಾಬಾ ಅನುಮಾನ ಹೇಳು ಅದು ದೆವ್ವ ಆತ್ಮ ನಿಜವಾಗ್ಲಿ ಇರ್ತಾವ ಬಲಿ ಕೊಟ್ಟು ಹುಡುಗಿ ಕನ್ಸಲ್ ಬರ್ತಿದ್ದಾಳೆ ದೆವ್ವಗಳು ದುಃಖ ಪಡುತ್ತಂತಲ್ಲ ಅದಕ್ಕೆ ಕೇಳಿದೆ ಕೋರಿಕೆ ತೀರದ ಪ್ರೇತಾತ್ಮಗಳು ಗಾಳಿಯಲ್ಲಿ ಓಡಾಡ್ತಿರ್ತಾವೆವುಗಳಾಗ ಓಡಾಡ್ತಿರ್ತಾವೆ ಮನುಷ್ಯನ ಹಾವುಗಳೇ ಎಲ್ಲ ಕೂಡ ದ್ವೇಷ ಸಾಧಿಸ್ತಾವೆ ಬಾಬಾ ಭಯ ಪಡಬೇಡಿ ಎಲ್ಲ ನಾನ್ ನೋಡ್ಕೊಂತೀನಿ எ சாங் ஆக்கிதெ குருவேர் இது அப்ப இந்த ಅಪ್ಪ ನನ್ ಶ್ರಮಸ್ಬಿಡಪ್ಪ ನನ್ಗೋಸ್ಕರ ನೀನ್ ಇಷ್ಟೆಲ್ಲಾ ಮಾಡುದು ನಿನ್ನ ಅಪಾರ್ಥ ಮಾಡ್ಕಂಡೆ ನನ್ ಶ್ರಮಸ್ಬಿಡು ಅಪ್ಪಯ್ಯ ಅಬ್ಬಯ Euh... <tries> euh... <tries> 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 ಸ್ವಚ್ಛ ಮಾಡಿ ಇಷ್ಟು ನೀಟಾಗಿ ಯಾರು ಮಾಡಿಸಿರೋದು ಅಯ್ಯೋ ಹೌದು ಈ ರೂಮ್ ಏನೋ ರಾತ್ರಿ ಒಂಥರ ವಿಚಿತ್ರ ಕಾಣ್ತಿತ್ತಲ್ಲ ಎಷ್ಟು ಗಟ್ಟಿಯಾಗೈತೆ ಯಾರೋದು ಧರ್ಮನಪ್ಪ ಯಾರು ಇಲ್ಲ ಬಾಗಿಲು ಮಾತ್ರ ಮುತ್ಕೊಂಡ್ಬಿಟ್ಟು ರಾತ್ರಿ ಲಾಸ್ಟ್ ಗಲೀಜಾಗಿತ್ತು ಈಗೇ ನಿಷ್ ನೀಟಾಗೈತಲ್ಲ ಕೆಲ್ಸದವ್ರು ಕೂಡ ಬಂದಿಲ್ವಲ್ಲ あん ಈ ಮನೆ ಓದರ್ ಯಾರೋ ನೀನು ಓದರ್ ಎಲ್ಲಿಗೆ ಯಾಕೋ ಬಂದ ನೀನು ಈ ನಾನ್ ತಗೊಂಡಿದಿರಿ ಮಾರ್ಯಾರು ತಗೊಳ್ಳೆ ನೀನ್ ಯಾರು ಸೂರ್ಯ ಅಂತ ಅವ್ರ ಯಾರ ಗೊತ್ತಿಲ್ಲ ಬದುಕ್ಬೇಕನ್ನೋ ಆಸೆ ಬಿಟ್ಬಿಡಮ್ಮ ಹೀಗೆ ಹೊಡ್ದ್ ಅಪ್ಪ ನಾನು ಬಿಟ್ಬಿಡಮ್ಮ ಹೊಡ್ತೀನಿ ಈ ಮನೆ ನಂದೊಂದು ವಿಷಯ ಬರ್ತೀನಮ್ಮ

ಇವನ್ ಆಲ್ರೆಡಿ ಸಿನಿಮಾ ನೋಡ್ಬಿಟ್ಟವನ್ ಅನ್ಸುತ್ತೆ ಮನುಷ್ಯ ಇಲ್ಲದೇ ಇದ್ರು ಇರೋ ತರ ಅನಿಸ್ತಿದ್ದಾನೆ ನನಗ್ ತುಂಬಾ ಭಯ ಆಗ್ತಾ ಇದ್ದಾನೆ ಸುಮಾರು ದಿಂದ ಅಲ್ಲಿ ಯಾರು ವಾಸ ಮಾಡಿಲ್ಲ ಅಲ್ವಾ ಟೇಪ್ ರಿಕಾರ್ಡ್ ಯಾವುದು ಆನ್ ಆಗಿರುತ್ತೆ ಎಲ್ಲ ಆಫ್ ಮಾಡಿ ಮಲ್ಕ ಇನ್ನೂ ಭಯ ಆದ್ರೆ ಫ್ಯಾಮಿಲಿ ಕರ್ಸ್ಕೊ ನಮ್ಮ ಅವ್ವ ಅಪ್ಪ ಇಬ್ರು ಸತ್ತ ಆ ಹಾಗಾದ್ರೆ ನಿಮ್ ಹೆಂಗ್ತಿನ್ ಕರ್ಸ್ಕೊ ನನ್ ಇನ್ನು ಮದ್ವೆ ಆಗಿಲ್ಲ ಅಣ್ಣ ಹ್ಮ್ ಹಾಗಾದ್ರೆ ಫಿಗರ್ ನ ಕರ್ಸ್ಕೊ ನಾನ್ ಡೀಪ್ ಸ್ಲೀಪ್ ಹೋಗ್ತಾ ಇದೀನಿ ನನ್ನ ಡಿಸ್ಟರ್ಬ್ ಮಾಡ್ಬೋಣ ಪ್ಲೀಸ್ ಫೋನ್ ಇಡಿ ಇವಾಗ ಅಣ್ಣ ಅಣ ಯಾಕೋ ನೀನ್ ಟ್ಯಾಚರ್ ಕೊಡ್ತಿದ್ಯಾ ಅಣ್ಣ ನಾನ್ ಆ ಮನೇಲಿ ಇರಕ್ಕಿಲ್ಲ ಇದಕ್ಕೂ ಮುಂದೆ ಆ ಮನೇಲಿ ಮನುಷ್ಯ ಇದ್ದಂಗಿಲ್ಲ ದೇವ್ ಬೂತ್ಗಳು ಇದ್ದಂಗೈತೆ ಇದ್ದಂಗೇನೋ ಅಲ್ಲಿರೋದೇ ದೇವುಗಳು ಈವಾಗ್ಲೂ ಅದನ್ನ ಉಚ್ಚಿನ ಆಗಿ ನೋಡ್ದಂಗ್ ನೋಡ್ದು ಆಚೆ ಕಟ್ಬಿಡ್ತಣ್ಣ ಏನ್ ಮಾತಾಡ್ತಾ ಏನ್ ಮಾತಾಡ್ತಿದ್ಯಾ ನೀನು ನಿನ್ ಅಷ್ಟೊಂದ್ ಭಯ ಆದ್ರೆ ಯಾವ್ದಾದ್ರು ಮಂತ್ರವಾದಿನೋ ಡಾಕ್ಟರ್ ನೋ ಸೈಕಾಟ್ರಿಸ್ಟ್ ಶಾಂತಿ ನೋ ಕರ್ಕೊಂಡ್ಬಂದು ಅದನ್ನ ಬಿಟ್ಟು ನನ್ನ ದೇವ್ ತರ ಕಾಡ್ಬೇಡ ನನ್ನ ದುಡ್ಡನ್ನು ನನ್ ನಾನು ಊರಿಗೆ ವಾಪಸ್ ಹೋಗ್ತೀನಿ ಆ ಮನೇಲಿ ದೆವ್ವ ಐತಣ್ಣ ಇದೆ ಇದೆ ಇರೋದಕ್ಕೇನೆ ನಿನಗೆ ಹತ್ತು ಲಕ್ಷ ಕೊಡ್ಸಿದೀನಿ ಇಪ್ಪತ್ತಣ ತೂ ಖಾಲಿ ಇಪ್ಪತ್ ಲಕ್ಷ ಕೋಟಿ ರೂಪಾಯಿ ಬಿಲ್ಡಿಂಗ್ ಯಾರ ನಿಂಗೆ ಇಪ್ಪತ್ ಲಕ್ಷ ಕೊಡ್ತಾರ ಆಗ್ಲೇ ನೀನ್ ಅರ್ಥ ಮಾಡ್ಕೋಬೇಕು ಅಲ್ಲಿ ಏನೋ ಇದೆ ಅಂತ ದೆವ್ವಗಳು ಇರುತ್ತೆ ಇರೋದಲ್ಲ ಇದೆ ಇದೆ ಅಲ್ಲಿ ಅದ್ರ ಕೆಲ್ಸ ಮಾಡ್ಕೊಳಕ್ಕೆ ನಿನ್ ಕೆಲ್ಸ ನೀನ್ ಮಾಡ್ಕೋ ಲೇ ರಿಜಿಸ್ಟ್ರೇಷನ್ ಆಗೋದ್ಮೇಲೆ ಹತ್ತು ರೂಪಾಯಿ ಅಲ್ಲ ಹತ್ತು ಪೈಸಾ ಕೂಡ ನಿನ್ ಕೈಗೆ ಸಿಗಲ್ಲ ಇನ್ನೊಂದು ಸಾರಿ ನನಗ್ ಫೋನ್ ಮಾಡಿ ನನ್ ಹಿಂಗೆ ಹಿಂಸೆ ಕೊಟ್ರಿ ನೀನು ಬ್ರೋಕರ್ ನ ಮಾಡ್ತಾ ಇದ್ಯಾ ಅಂತ ಪೊಲೀಸ್ ಸ್ಟೇಷನ್ ಕೇಸ್ ಹಾಕಿ ಅದೇ ಪೊಲೀಸ್ ಇಂದ ನಿನ್ನ ಸಾಯಿಸಿ ಅದೇ ಮನೇಲಿ ದೇವ್ಗಳ ಜೊತೆ ಬಿಟ್ಬಿಡ್ತೀನಿ ನಿನ್ನ ಓಕೆ ನಂಗಿನ್ ಯಾವತ್ತೂ ಫೋನ್ ಮಾಡ್ಬಾರ್ದು ಈ ದುಡ್ಡು ತಗೊಳ್ಬೇಕು ಹೋಗ್ಬಿಡ 20 लाख के मने सिगवते शक्ती सिगबेकडे मी संतुष्टವಾಗಿ ಇರಬೇಕು ಮಗನೇ ನನಗೆ ಮಾತು ತೊಗೋ ನನಗೆ ತೊಗೋಯ್ತಾ ಅಪರಾ ಅಪೇ